ಅಡುಗೆ ಮುಗೀತು.
ಇದು ನಮ್ಮ ತೋಟದಲ್ಲಿ ಪಲಾವ್ ಎಲೆ ಅಂತ ಹೇಳ್ತಾರಲ್ವ, ನೀರೆಲ್ಲ ತೆಗೆದ್ಬಿಟ್ಟು ಹಾಕೋಬೇಕು. ಅಕ್ಕಿ ಹಾಕಿದ್ಮೇಲೆ ನಿಧಾನಕ್ಕೆ ಮಿಕ್ಸ್ ಮಾಡಬೇಕು. ಒಂದು ಸ್ವಲ್ಪ ನಿಧಾನಕ್ಕೆ ಇದನ್ನು ಮಿಕ್ಸ್ ಮಾಡಬೇಕು. ಹಾಯ್ ಫ್ರೆಂಡ್ಸ್, Ruchi Paakashaale ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಸೊ ಇವತ್ತು ನನ್ನ ರಾತ್ರಿ ಫುಡ್ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಇವತ್ತು ಅಂದ್ಕೊಳ್ದೇನೆ ಸಡನ್ನಾಗಿ ಗೆಸ್ಟ್ ಬರ್ತಾ ಇದ್ದಾರೆ ಮನೆಗೆ, ಹಾಗಾಗಿ ಏನಾದರೂ ಸ್ವಲ್ಪ ಸ್ಪೆಷಲ್ ಮಾಡೋಣ ಅಂತ ಅನ್ನಿಸ್ತು. ಜೊತೆಗೆ ಈಸಿಯಾಗೂ ಇರಬೇಕು. ಈಗ ಸಡನ್ನಾಗಿ ಗೆಸ್ಟ್ಗಳು ಬಂತು ಅಂದರೆ ತಲೆನೇ ಓಡೋದಿಲ್ಲ ಏನು ಮಾಡಬೇಕು ಅಂತ. ಸೊ ನಾನಿವತ್ತು bagara rice, ಅದ್ರ ಜೊತೆಗೆ ಒಂದು simple chicken curry ಮಾಡೋಣ ಅಂದ್ಕೊಂಡಿದ್ದೀನಿ, ಜೊತೆಗೆ ಮೊಸರು ಬಜ್ಜಿ. ಸೊ ಇದಿಷ್ಟು ಇನ್ನೊಂದು 1 ಅವರಲ್ಲಿ ನಾನು ರೆಡಿ ಮಾಡ್ಕೊಂಡ್ಬಿಡ್ಬೇಕು. ಸೊ ಗೆಸ್ಟಿಗೆ ಅಂತ ಅಲ್ಲ, ಸೊ ನಾವು ಯಾವತ್ತಾದರೂ ಏನಾದರೂ ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡಬೇಕು ಅಂದರೆ ಈ Recipe ನ ಮಾಡ್ಬೋದು, ತುಂಬಾ ರುಚಿಯಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಫ್ರೆಂಡ್ಸ್, ನಾನಿಲ್ಲಿ 1 kg chicken ತೊಗೊಂಡಿದ್ದೀನಿ. ಫಸ್ಟ್ ನಾನು ಏನು ಮಾಡ್ತೀನಿ ಗೊತ್ತಾ, ಯಾವುದೇ chicken curry ಮಾಡಬೇಕಂದ್ರೂ ಇದು ಉಪ್ಪು ಖಾರ ಹಾಕಿ ಸ್ವಲ್ಪ ಹೊತ್ತು ನೆನೆಲಿಕ್ಕೆ ಬಿಡ್ತೀನಿ. ಅವಾಗ ಏನಾಗುತ್ತೆ ಗೊತ್ತಾ, ಪೀಸಸ್ ಎಲ್ಲ ಚೆನ್ನಾಗಿ ಉಪ್ಪು ಖಾರ ಹಿಡ್ದಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಅದಕ್ಕಾಗಿ 1 ಚಮಚದಷ್ಟು ಅಚ್ಕಾರದ ಪುಡಿ, ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ, ಇದಕ್ಕೆ ಬೇಕಾದಷ್ಟು ಉಪ್ಪು, ಇಲ್ಲಿ ಇದೆಲ್ಲದನ್ನು
ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ 1 kg chicken ತಗೊಂಡಿದ್ದೀನಿ. ನಾನು ಆದಷ್ಟು ಟೈಮ್ ಇದ್ದರೆ ನೈಟೇ ಉಪ್ಪು ಖಾರ ಹಾಕಿ ಹಚ್ಚಿಟ್ಟಿರ್ತೀನಿ. ಸೊ ಸಡನ್ನಾಗಿ ಗೆಸ್ಟ್ ಬರ್ತಾ ಇರೋದ್ರಿಂದ ಇವಾಗೇ ರೆಡಿ ಮಾಡ್ತಾಯಿದ್ದೀನಿ.
ಇದನ್ನು ಒಂದು 15ರಿಂದ 20 ನಿಮಿಷ ಸೈಡಿಗೆ ಎತ್ತಿಡೋಣ. ಫ್ರೆಂಡ್ಸ್, ನಾನಿಲ್ಲಿ 2 ಗ್ಲಾಸ್ನಷ್ಟು ಬಾಸ್ಮತಿ ರೈಸ್ ತೊಗೊಳ್ತಾ ಇದ್ದೀನಿ. ನೀವು ಬಾಸ್ಮತಿ ರೈಸ್ ಅಲ್ಲದೆ ಸೋನಾ ಮಸೂರಿಯಲ್ಲಿ ಕೂಡ ಮಾಡ್ಕೊಳ್ಬೋದು. ನಾನು ಈ ಗ್ಲಾಸಿಂದ 2 ಗ್ಲಾಸ್ನಷ್ಟು ಅಕ್ಕಿ ತೊಗೊಂಡಿದ್ದೀನಿ. ನೀರು ಹಾಕಿಬಿಟ್ಟು ಒಂದು 30 ಮಿನಿಟ್ಸ್ ಸೈಡ್ಗೆ ಎತ್ತಿಡೋಣ. ಫ್ರೆಂಡ್ಸ್, ಫಸ್ಟ್ ನಾನು bagara rice ಮಾಡೋಣ ಅಂತ ಹೇಳಿ ಎಲ್ಲವುದು ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದೆರಡು ಈರುಳ್ಳಿನ ಈ ಥರ ಉದ್ದುದಕ್ಕೆ ಕಟ್ ಮಾಡಬೇಕು.
ಎಷ್ಟಾಗುತ್ತೋ ಅಷ್ಟು ತೆಳುವಾಗಿ ಈರುಳ್ಳಿನ ಕಟ್ ಮಾಡ್ಕೋಬೇಕು.
ಫ್ರೆಂಡ್ಸ್, ಇನ್ನು ಒಗ್ಗರಣೆಗೆ ಮಸಾಲೆ ಏನೆಲ್ಲ ತೊಗೊಂಡಿದ್ದೀನಿ ನೋಡಿ. ಇದು ನಮ್ಮ ತೋಟದಲ್ಲಿ ಪಲಾವ್ ಎಲೆ ಅಂತ ಹೇಳ್ತಾರಲ್ವ, ಅದು. ಇದು ಒಂದು 4-5 ಪೀಸ್ ತೊಗೊಂಡಿದ್ದೀನಿ. ಮತ್ತು 1 ಟೀ ಸ್ಪೂನಷ್ಟು ಶಾಜೀರಾ, ಒಂದು 4 ಏಲಕ್ಕಿ, 2 ಸ್ಟಾರ್ ಹೂವು, ಒಂದು 2 ಪೀಸ್ ಚಕ್ಕೆ, ಒಂದು 6ರಿಂದ 7 ಲವಂಗ. ನಿಮ್ಮ ಹತ್ರ ಈ ಥರ ಪಲಾವ್ ಎಲೆ ಇಲ್ಲ ಅಂದರೆ ನಾರ್ಮಲ್ ಒಣಗಿದ್ದು ಸಿಗುತ್ತಲ್ವ, ನೀವು ಅದನ್ನೇ ಬೇಕಂದ್ರೂ ಯೂಸ್ ಮಾಡ್ಬೋದು. ಬಟ್ ಇದಿತ್ತು ಅಂದರೆ ಪರಿಮಳ ತುಂಬಾ ಚೆನ್ನಾಗಿರುತ್ತೆ. ಈಗ ಒಂದು ಪಾತ್ರೆಗೆ ನಾನಿಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ನನಗೆ ಈ ಥರ ಯಾರಾದರೂ ಜಾಸ್ತಿ ಜನ ಬರ್ತಾರೆ ಅಂದರೆ ಅಡುಗೆ ಮಾಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಯಾಕೆಂದರೆ ಯಾವಾಗಲೂ ನಾವು ನಮ್ಮ ಮನೆಗೆ ಅಷ್ಟೇ ಮಾಡ್ಕೊಂಡಿರ್ತೀವಲ್ಲ, ಸಡನ್ನಾಗಿ ಯಾರಾದರೂ ಬಂದರೆ ಒಂಥರ ಹಬ್ಬದ ಥರ ಇರುತ್ತೆ. ಜಾಸ್ತಿ ಜಾಸ್ತಿ ಕ್ವಾಂಟಿಟಿ ಮಾಡ್ತೀವಲ್ಲ, ಚೆನ್ನಾಗಿರುತ್ತೆ ಅದೊಂಥರ. ಆಮೇಲೆ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ಈಗ ಇದಿಷ್ಟು ಹಾಕ್ಕೊಂಡ್ಬಿಡೋಣ. ನೀವು ಬೇಕು ಅಂದರೆ ಇದಕ್ಕೆ ಗೋಡಂಬಿ ಕೂಡ ಹಾಕ್ಬೋದು. ನಾನು ಯಾಕೆ ಹಾಕಿಲ್ಲ ಅನ್ನೋದು ಆಮೇಲೆ ಹೇಳ್ತೀನಿ. ಸ್ವಲ್ಪ ಇದನ್ನ ಹುರ್ಕೊಳ್ಳೋಣ. ಈಗ ಒಂದು 4 ಹಸಿಮೆಣಸಿನ್ಕಾಯಿ ಹಾಗೆ ಕಟ್ ಮಾಡಿರೋ ಈರುಳ್ಳಿ 2 ಹಾಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳ್ಳೋಣ. ನೋಡಿ, ಈರುಳ್ಳಿ ಈ ಥರ ಚೆನ್ನಾಗಿ ಕೆಂಪಗಾಗಿದೆ.
ಈ ಥರ ಈರುಳ್ಳಿ ಹುರಿದಷ್ಟು bagara rice ರುಚಿ ಹೆಚ್ಚತ್ತೆ.
ಒಂದು 2 ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ. ಹಸಿ ವಾಸನೆ ಹೋಗೋವರೆಗೂ ಇದನ್ನ ಒಂದು ನಿಮಿಷ ಹುರ್ಕೋಬೇಕು ಈ ಥರ. ಆಮೇಲೆ ಒಂದು 2 ಟೊಮೆಟೊನ ಕಟ್ ಮಾಡಿಕೊಂಡು ಅದನ್ನು ಹಾಕ್ತಾ ಇದ್ದೀನಿ. ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಹುರ್ಕೊಳ್ಳೋಣ ಅದನ್ನು.
ಫ್ರೆಂಡ್ಸ್, ಈ ರೈಸ್ಗೆ ನಾನು ಇನ್ನೊಂದು ಹೆಸರು ಕೂಡ ಇಟ್ಟಿದ್ದೀನಿ, ಗೆಸ್ಟ್ ರೈಸ್ ಅಂತ. ಗೆಸ್ಟ್ಗಳಿಗೆ ತುಂಬ ಇಷ್ಟ ಆಗುತ್ತೆ ಇದು.
ಫ್ರೆಂಡ್ಸ್, ಈಗ ಟೊಮೆಟೊ ಕೂಡ ಸಾಫ್ಟ್ ಆಗಿದೆ. ಈಗ ಇದಕ್ಕೆ 1 ಹಿಡಿಯಷ್ಟು ಪುದೀನ ಹಾಗೆ 1 ಹಿಡಿ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ. ಇದನ್ನ ಜಸ್ಟ್ ಮಿಕ್ಸ್ ಮಾಡ್ಕೋಬೇಕು ಈ ಥರ. ಈಗ ಇದಕ್ಕೆ ನೀರನ್ನ ಹಾಕೊಳ್ಳೋಣ. ನಾನು ಬಾಸ್ಮತಿ ರೈಸ್ ತೊಗೊಂಡಿದ್ದೀನಲ್ವಾ, ಸೊ ಅದೇ ಗ್ಲಾಸ್ ಅಳತೆಯಲ್ಲಿ ನಾನಿಲ್ಲಿ 3.5 ಗ್ಲಾಸ್ನಷ್ಟು ನೀರನ್ನ ಹಾಕ್ತಾ ಇದ್ದೀನಿ. 2 ಗ್ಲಾಸ್ ಅಕ್ಕಿಗೆ 3.5 ಗ್ಲಾಸ್ನಷ್ಟು. ಅದೇ ನೀವು ನಾರ್ಮಲ್ ರೈಸ್ ತಗೊಂಡ್ರೆ 1ಕ್ಕೆ 2 ಲೋಟದಷ್ಟು ಹಾಕ್ಕೋಬೇಕು.
ಇದಕ್ಕೆ 1 ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕ್ತಾ ಇದ್ದೀನಿ. ಈ ರೀತಿ ನೀರು ಕುದಿಯುವಾಗ ನಾವು ಮೊದಲಿಗೆ ನೆನೆಸಿಟ್ಟಿದ್ವಲ್ವ ರೈಸು, ಅದನ್ನು ಆ್ಯಡ್ ಮಾಡ್ಕೋಬೇಕು. ನೀರೆಲ್ಲ ತೆಗೆದ್ಬಿಟ್ಟು ಹಾಕ್ಕೋಬೇಕು.
ಈ ಗೆಸ್ಟ್ ರೈಸ್ ನಿಮ್ಗೆ ಇನ್ನೂ ಬೇಗ ಆಗಬೇಕು ಅಂದರೆ ನೀವು ಕುಕ್ಕರಲ್ಲಿ ಕೂಡ ಮಾಡ್ಬೋದು. ಬಟ್ ನನಗೆ ಈ ಥರ ಪಾತ್ರೆಯಲ್ಲಿ ಮಾಡೋದೇ ಇಷ್ಟ ಆಗುತ್ತೆ.
ಈಗ ಉಪ್ಪು ಲಾಸ್ಟಿಗೆ ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಅಕ್ಕಿ ಹಾಕಿದ್ಮೇಲೆ ನಿಧಾನಕ್ಕೆ ಮಿಕ್ಸ್ ಮಾಡಬೇಕು. ಈಗ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಮೀಡಿಯಮ್ ಫ್ಲೇಮ್ನಲ್ಲಿ ಒಂದು 5 ನಿಮಿಷ ಕುದಿಸ್ಕೋಬೇಕು. ಫ್ರೆಂಡ್ಸ್, ಒಂದು 5 ನಿಮಿಷ ಆಗದೆ ಲಿಡ್ನ ಓಪನ್ ಮಾಡಿ ಒಂದು ಸ್ವಲ್ಪ ನಿಧಾನಕ್ಕೆ ಇದನ್ನು ಮಿಕ್ಸ್ ಮಾಡಬೇಕು.
ಘಮ ಘಮ ಘಮ, ಹೊಟ್ಟೆ ಹಸಿವು ಆಗ್ತಾ ಇದೆ ಈಗ.
ಇನ್ನೂ ಆಗಿಲ್ಲ ರಜು. ಫ್ರೆಂಡ್ಸ್, ಈಗ ಮತ್ತೆ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಲೋ ಫ್ಲೇಮ್ನಲ್ಲಿ ಇನ್ನೂ ಒಂದು 5 ನಿಮಿಷ ಇದನ್ನು ಕುದಿಸ್ಕೋಬೇಕು. ಫ್ರೆಂಡ್ಸ್, ಈಗ chicken curry ಮಾಡೋಣ. ಫಸ್ಟು ಮಸಾಲೆನ ರೆಡಿ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ 3 ಟೊಮೆಟೊ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ದು. ಇದಕ್ಕೆ ನಾನಿಲ್ಲಿ ಒಂದು 15ರಿಂದ 18 ಗೋಡಂಬಿ ಹಾಕ್ತಾ ಇದ್ದೀನಿ. ಸೊ ನಾನು ಅದಕ್ಕೆ ಇದಕ್ಕೆ ಬಗಾರ ರೈಸ್ಗೆ ಗೋಡಂಬಿ ಹಾಕಲಿಲ್ಲ, ಜಾಸ್ತಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಹೆವಿ ಅನಿಸುತ್ತೆ ತಿನ್ನಲಿಕ್ಕೆ. ಇದು ಒಂದು ಜಾರ್ಗೆ ಹಾಕೊಳ್ಳೋಣ. ಆಮೇಲೆ ಕಟ್ ಮಾಡಿರೋಂತಹ tomato.
I love you, mummy.
Thank you. ಎಲ್ಲಿಂದ ಕಿತ್ಕೊಂಡ್ಬಂದೆ ಇದನ್ನ? ಹಾಂ,
ಇಲ್ಲ, ಬೇರೆ ಹತ್ರ.
ಬೇರೆಯವ್ರ ಹತ್ರನ? ಎಲ್ಲಿ?
ಇಲ್ಲ, ದೂರ.
ದೂರ ಹೋಗಿದ್ದ?
ಅದೇನು ಮಧ್ಯದಲ್ಲಿ ವೈಟ್ ವೈಟ್ ಇದೆ?
ಇದು ಹೂವು ಹಂಗೆ
ಬರ್ರಿ ಇದೆಲ್ಲ ಇದೆ, ಡಿಸೈನ್ ಚೆನ್ನಾಗಿದೆ ಅಲ್ಲ?
ಆಮೇಲೆ ಇದ್ರಲ್ಲಿ ಹೂವು ಆಗ್ತದೆ.
ಅದರಲ್ಲಿ ಹೂವು ಆಗತ್ತಲ್ಲ, ಅದು ಮೊಗ್ಗದು. ಏನದು?
ಇಲ್ಲ, ಇದು ಓಪನ್ ಮಾಡಿದ್ರೆ ಹೂವು ಇರ್ತದೆ.
ಹೌದು.
ಓಪನ್ ಮಾಡಿದ್ರೆ ಹೂ ಇರ್ತದೆ.
I love you too.
ಇದು ಹಿಂಗಿರ್ಕೋಬೇಕು.
ಹಂಗೆ ಇಟ್ಕೋಬೇಕಾ? ಓಕೆ, ಇದು ಬೊಕೆನಾ? ಓಕೆ, ಹಿಂಗೆ ಇಟ್ಕೋಬೇಕಂತೆ. Thank you.
ಅದೇ ಹ್ಯಾಪಿ ಬರ್ತಡೆ ಬರ್ತದಲ್ಲ ಆ ಥರ.
ಓ, ಹ್ಯಾಪಿ ಬರ್ತ್ಡೇ ಕೊಡ್ತಾರಲ್ಲ ಆ ಥರನಾ? ಓ, ನೀನು ನನಗೆ ಕೊಟ್ಟಿದ್ದಲ್ಲ ಹಂಗ? ನೋಡು ಅವಳು ಮೆಮೊರಿ ನೋಡು.
ಇನ್ನೂ ನೆನಪಿದೆ, ನನಗೆ ನೆನಪಿಲ್ಲ.
ಇದ್ರಲ್ಲಿ ಹೂ ಇರ್ತದೆ. ಇದು
ಓಕೆ.
ಇದು ಬಿಚ್ಚಿದ್ರೆ ಹೂ ಇರ್ತದೆ.
ಹೌದಾ? ಓಕೆ.
ಫ್ರೆಂಡ್ಸ್, ಈಗ chicken curry ಮಾಡ್ಕೊಳ್ಳಿಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಕಡಾಯಿಗೆ ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಒಂದು 2 ಪೀಸ್ ಚಕ್ಕೆ, ಒಂದು 8 ಲವಂಗ, ಒಂದು 4 ಏಲಕ್ಕಿ ಹಾಕ್ತಾ ಇದ್ದೀನಿ. ಆಮೇಲೆ ಕಟ್ ಮಾಡಿರುವಂತಹ ಈರುಳ್ಳಿ, ಇದು ಕೂಡ ಅಷ್ಟೇ ಒಂದು ದೊಡ್ಡ ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಇದನ್ನು ಹುರ್ಕೋಬೇಕು. ಫ್ರೆಂಡ್ಸಿನ ನೀರೆಲ್ಲ ನೋಡಿ ಚೆನ್ನಾಗಿ ಹಿಂಗೋಗಿದೆಲ್ಲ. ರೈಸ್ ಕೂಡ ಅಷ್ಟೇ ಚೆನ್ನಾಗಿ ಬೆಂದಿದೆ. ಸೊ ಇದನ್ನು ಇನ್ನೂ ಒಂದು ಹಾಫ್ ಅನ್ ಅವರ್ ಹಾಗೆ ಇಟ್ಬಿಟ್ರೆ ಚೆನ್ನಾಗಿ ಕುಕ್ ಆಗುತ್ತೆ. ಈಗ ಸ್ಟೌವ್ನ ಆಫ್ ಮಾಡ್ಕೊಂಡ್ಬಿಡೋಣ. ಈ ಬಿಸಿಗೇನೆ ಕಂಪ್ಲೀಟಾಗಿ ಕುಕ್ ಆಗುತ್ತೆ. ನಾವು ಇಲ್ಲೇ ಕುಕ್ ಮಾಡಿದ್ರೆ ಕೆಳಗೆಲ್ಲ ಸೀದೋಗ್ಬಿಡತ್ತೆ. ಆದರೆ ಇಲ್ಲಿ ನೋಡಿ ಕೆಳಗೆ ಸೀದಿರೋದಿಲ್ಲ, ಕೆಳಗೆ ಸೀದಿರೋದಿಲ್ಲ. ಈ ಟೈಮ್ನಲ್ಲೇ ಆಫ್ ಮಾಡ್ಕೊಂಡ್ಬಿಡ್ಬೇಕು. ಇದು 1 ಅವರ್ ಹಾಗೆ ಬಿಟ್ಟರೆ ಟೇಸ್ಟ್ ಇನ್ನೂ ಸಖತ್ತಾಗಿರುತ್ತೆ. ಸೊ ಅವ್ರು ಬರೋದು ಇನ್ನೂ 1 ಅವರ್ ಆಗ್ಬೋದು ಅಂದ್ಕೊಂಡಿದ್ದೀನಿ, ಅದಕ್ಕೆ ಬೇಗ ರೈಸ್ ಮಾಡಿಬಿಟ್ಟೆ. ಫ್ರೆಂಡ್ಸ್ ನೋಡಿ, ಈರುಳ್ಳಿ ಈ ಥರ ಟ್ರಾನ್ಸ್ಪರೆಂಟ್ ಆದಮೇಲೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳೋಣ. ಒಂದು 2 ಸ್ಪೂನಷ್ಟು, ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇದು ಹಸಿ ವಾಸನೆ ಹೋಗೋವರೆಗೂ ಇದನ್ನು ಹುರ್ಕೋಬೇಕು. ಅದಾದಮೇಲೆ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಟೊಮೆಟೊ ಮತ್ತು ಗೋಡಂಬಿ, ಅದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಈ ಎಣ್ಣೆಯಲ್ಲೇ ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಅವಾಗ ಚಿಕನ್ ಇನ್ನೂ ಟೇಸ್ಟಿಯಾಗಿರುತ್ತೆ. ಒಂದೆರಡು ನಿಮಿಷ ಎಣ್ಣೆಯಲ್ಲಿ ಇದೇ ಥರ ಬೇಯಿಸ್ಕೊಳ್ಳೋಣ. ಫ್ರೆಂಡ್ಸ್, ಈ ರೀತಿ ಮಸಾಲೆಗಳು ಹಾಗೆ ಜಾಸ್ತಿ ಎಣ್ಣೆ ಬಳಸಿ ಮಾಡಿರುವಂತಹ ಅಡುಗೆಗಳು ತಿಂದಾಗ ಕೆಲವರಿಗೆ ಎದೆ ಉರಿ, ಅಸಿಡಿಟಿ, ಗ್ಯಾಸ್ಟ್ರಿಕ್ನಂಥ ಸಮಸ್ಯೆಗಳು ಕಂಡುಬರುತ್ತೆ. ಈಗಾಗಲೇ ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ, ಇಂಥ ಸಮಸ್ಯೆ ಇರುವವರು ಅಮೃತ್ ನೋನಿ ಗ್ಯಾಸ್ಟ್ರಿನ್ ಲಿಕ್ವಿಡ್ನ ತಗೊಳ್ಳೋದ್ರಿಂದ
ಹೊಟ್ಟೆಗೆ ಸಂಬಂಧಪಟ್ಟ ಸಾಕಷ್ಟು ಕಾಯಿಲೆಗಳನ್ನು ದೂರ ಮಾಡ್ಕೊಳ್ಬಹುದು. ಎಷ್ಟೋ ಸಮಸ್ಯೆಗಳು ಹೊಟ್ಟೆಯಿಂದಲೇ ಶುರುವಾಗತ್ತೆ, ಅಂಥವರೆಲ್ಲ ಚಿಂತೆ ಮಾಡೋದೇ ಬೇಡ. ಅಮೃತ್ ನೋನಿ ಗ್ಯಾಸ್ಟ್ರಿನ್ ಒಂದು ಒಳ್ಳೆ ಮೆಡಿಸನ್ ಆಗಬಹುದು. ಇದರಲ್ಲಿ ಎಷ್ಟಿ ಮಧು, ಪಿಪ್ಪಲಿ, ಹರಿದ್ರ ಇದೆ. ಎದೆ ಉರಿ, ಅಸಿಡಿಟಿ, ಅಜೀರ್ಣತೆ, ಗ್ಯಾಸ್ಟ್ರಿಕ್ ಈ ತರ ಹೊಟ್ಟೆಗೆ ಸಂಬಂಧಪಟ್ಟಂತಹ ಕಾಯಿಲೆ ಇದ್ದವರು ಇದನ್ನು ತಗೋಬಹುದು. ಅಮೃತ್ ನೋನಿ ಗ್ಯಾಸ್ಟ್ರಿನ್ ಸೇಫ್ ಹಾಗೆ ಶುಗರ್ ಫ್ರೀ ಟಾನಿಕ್ ಆಗಿದೆ. GMP ಹಾಗೆ ಆಯುಷ್ ಸರ್ಟಿಫೈಡ್ ಕೂಡ ಆಗಿದೆ.
ಫ್ರೆಂಡ್ಸ್, ನೀವು ಕೂಡ ಈ ಅಮೃತ್ ನೋನಿ ಗ್ಯಾಸ್ಟ್ರಿನ್ ಲಿಕ್ವಿಡ್ ತಗೊಳ್ಬೇಕು ಅಂದರೆ ಸ್ಕ್ರೀನ್ ಮೇಲೆ ಡಾಕ್ಟರ್ ನಂಬರ್ ಕೊಟ್ಟಿರ್ತೀನಿ, ನೀವು ಕನ್ಸಲ್ಟೇಷನನ್ನು ಪಡ್ಕೊಂಡು ಆನಂತರ ತಗೊಳ್ಳಿ. ಈಗ ಇದು ಕೂಡ ಅಷ್ಟೇ ನೋಡಿ, ಇನ್ನೂ ಒಂದು ನಿಮಿಷ ಇದೇ ಥರ ಬೇಯಿಸ್ಕೊಳ್ಳೋಣ. ಮೇಲ್ಗಡೆ ಎಣ್ಣೆ ತೇಲ್ಬೇಕು, ಅವಾಗಲೇ ರುಚಿ ಜಾಸ್ತಿ ಇದ್ರದ್ದು. ಸೊ ನಾನೇನಪ್ಪ ಅಂದರೆ ನೈಟ್ ಟೈಮ್ ಮಾಡ್ತಾ ಇರೋದ್ರಿಂದ ಈ ಕಾಯೆಲ್ಲ ಹಾಕಿದ್ರೆ ಸ್ವಲ್ಪ ಮಸಾಲೆ ಇನ್ನೂ ಹೆವಿ ಆಗಿಬಿಡುತ್ತೆ, ಜಾಸ್ತಿ ತಿನ್ನೋಕ್ಕೂ ಆಗೋದಿಲ್ಲ. ಅದಕ್ಕಾಗಿ ಗೋಡಂಬಿ ಟೊಮೆಟೊ ಅಷ್ಟೇ ಹಾಕಿ ಮಾಡ್ತಾ ಇದ್ದೀನಿ. ಮಸಾಲೆ ಇರೋದಿಲ್ಲ ಅಲ್ವಾ, ಇನ್ನೂ ಜಾಸ್ತಿ ತಿನ್ಲಿಕ್ಕೆ ಇಂಟ್ರೆಸ್ಟ್ ಬರುತ್ತೆ, ಹಾಗಾಗಿ ಈ ಥರ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಚಿಕನ್ ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ಎಷ್ಟು ಟೈಮ್ ಸಿಕ್ಕರೆ ಅಷ್ಟೋ ತನಕ ನೀವು ಈ ಥರ ಉಪ್ಪು ಖಾರ ಎಲ್ಲ ಹಚ್ಚಿಟ್ರೆ ಚಿಕನ್ ಅಷ್ಟು ಸಖತ್ತಾಗಿ ಬರುತ್ತೆ. ನಾನೇನು ಮಾಡ್ತೀನಿ ಗೊತ್ತಾ, ಕೆಲವೊಂದ್ಸಲ ಟೈಮ್ ಇತ್ತು ಅಂದರೆ ನೈಟೇ ಈ ಥರ ಮಸಾಲೆ ಎಲ್ಲ ಹಚ್ಚಿಟ್ಬಿಡ್ತೀನಿ, ಉಪ್ಪು ಖಾರ ಅರಿಶಿನ ಪುಡಿ. ಅದನ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ ಮಾಡ್ತೀನಿ. ಏನಿರುತ್ತೆ ಗೊತ್ತಾ, ಸಖತ್ತಾಗಿರುತ್ತೆ. ಪೀಸಸ್ ಅಂತೂ ಒಂದೊಂದು ತಿನ್ನುವಾಗ ಅದು ಸ್ವಲ್ಪ ಜ್ಯೂಸಿ ಜ್ಯೂಸಿಯಾಗಿ ಉಪ್ಪು ಖಾರ ಎಲ್ಲ ಹಿಡ್ದಿರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ನೋಡಿ, ಈ ಥರ ಎಣ್ಣೆ ತೇಲ್ತಾ ಇರಬೇಕು. ಈ ಥರ ಎಣ್ಣೆ ತೇಲುವಾಗ ಚಿಕನ್ನ ಹಾಕೊಳ್ಳೋಣ. ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಈ ಥರ ಚಿಕನ್ ಮಾಡೋದ್ರಿಂದ ಬಗಾರ ರೈಸ್ಗೆ, ಪಲಾವ್ಗೆ ಅಥವಾ ವೈಟ್ ರೈಸ್ಗೂ ಕೂಡ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈಗ ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತಾ ಇದ್ದೀನಿ, ಫ್ಲೇವರ್ ಚೆನ್ನಾಗಿರುತ್ತೆ. ಒಂದು 5 ನಿಮಿಷನಾದರೂ ಈ ರೀತಿಯೇ ಬೇಯಿಸ್ಕೋಬೇಕು ಚಿಕನ್ನ. ಫ್ರೆಂಡ್ಸ್, ಈ ಚಿಕನ್ ಇದೆ ಅಲ್ವಾ, ಸ್ವಲ್ಪ ಸ್ಪೈಸಿಯಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಇನ್ನೂ ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ತಾ ಇದ್ದೀನಿ. ಹಾಗೆ ಒಂದು 2 ಟೀ ಸ್ಪೂನಷ್ಟು ಧನಿಯಾ ಪುಡಿ. ಹಾಕಿ ಮಿಕ್ಸ್ ಮಾಡೋಣ. ಫ್ರೆಂಡ್ಸ್, ಜೀರಿಗೆ ಪುಡಿ ಹಾಕೋದನ್ನು ಮರ್ತಿದ್ದೆ. ಇದು 1 ಟೀ ಸ್ಪೂನಷ್ಟು ಜೀರಿಗೆ ಪುಡಿ.
ಈಗ ಇದಕ್ಕೆ ನೀರನ್ನ ಹಾಕೊಳ್ಳೋಣ. ನಾನು ಇಲ್ಲಿ 1-2 ಗ್ಲಾಸ್ನಷ್ಟು ನೀರು ಹಾಕ್ತೀನಿ. ಫ್ರೆಂಡ್ಸ್, ಅಷ್ಟರಲ್ಲಿ ಮೊಸರು ಬಜ್ಜಿ ರೆಡಿ ಮಾಡ್ಕೊಳ್ತೀನಿ. ಇದಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಟೊಮೆಟೊ.
ಸ್ವಲ್ಪ ಈರುಳ್ಳಿನೆಲ್ಲ ಈ ರೀತಿ ಬಿಡಿ ಬಿಡಿಯಾಗಿ ಮಾಡ್ಕೊಳ್ಳೋಣ.
ಒಂದು ಅರ್ಧ ಚಮಚ ಜೀರಿಗೆ ಪುಡಿ. ಸೊ ಇದು ಆಪ್ಷನಲ್, ಬಟ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ರುಚಿಗೆ ತಕ್ಕಷ್ಟು ಉಪ್ಪು. ಇದು ನಾನು ಮನೆಯಲ್ಲೇ ಮಾಡಿರುವಂತಹ ಮೊಸರು ನೋಡಿ, ಒಳ್ಳೆ ಕೇಕ್ ಇದ್ದಂಗಿದೆಲ್ಲ, ತುಂಬಾ ಚೆನ್ನಾಗಿರುತ್ತೆ. ಈಗ ಸಮ್ಮರ್ ಅಲ್ವಾ, ಅದಕ್ಕೆ ನಾನು ಈ ಥರ ಮಡಿಕೆಲ್ಲ ಹಾಕಿಡ್ತೀನಿ.
ಈ ಥರ ತೀರಾ ಗಟ್ಟಿಯಾಗಿದ್ದರೆ ಕಲ್ಸ್ಕೊಂಡು ತಿನ್ನಲಿಕ್ಕೂ ಆಗೋದಿಲ್ಲ, ಅದಕ್ಕಾಗಿ ಸ್ವಲ್ಪ ಇದಕ್ಕೆ ನೀರನ್ನ ಆ್ಯಡ್ ಮಾಡ್ಕೊಳ್ತೀನಿ.
ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮೊಸರು ತುಂಬ ಗಟ್ಟಿ ಇದೆ ಅಂತ ಸ್ವಲ್ಪ ನೀರು ಜಾಸ್ತಿ ಹಾಕ್ತೆ, ಮತ್ತು ಈರುಳ್ಳಿಯಿಂದನೂ ಸ್ವಲ್ಪ ನೀರು ಬಿಡುತ್ತೆ, ಬಟ್ ಈ ಕನ್ಸಿಸ್ಟೆನ್ಸಿ ಓಕೆ. ಮೊಸರು ಬಜ್ಜಿ ರೆಡಿ. ಫ್ರೆಂಡ್ಸ್, ಚಿಕನ್ ಬೆಂದಮೇಲೆ ಈಗ ಇದಕ್ಕೆ ಲಾಸ್ಟಿಗೆ 1 ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಳ್ಳೋಣ. ಏನು ಮಾಡ್ತಿದ್ದೆ ಚಿನ್ನಿ ನೀನು? ಹಾಂ,
ವಾಶ್ ಮಾಡ್ತಿದ್ದೀನಿ.
ಏಯ್, ಕುಡಿಯೋ ನೀರಲ್ಲಿ ವಾಶ್ ಮಾಡ್ತೀಯೇನ? ಇದು ತಗೋ ಚಿನ್ಮ, ಇದು ತಗೋ.
ಇದ
ಇದು.
ನಾನು ಅಲ್ಲಿ ಕೊತ್ತಂಬರಿ
ಬೇಡ ಇದು
ಹ್ಞೂ ವಾಶ್ ಮಾಡು, ಆಟ ಆಡೋದಲ್ಲ, ನೀರು ವೇಸ್ಟ್ ಮಾಡಬಾರ್ದು.
ಇಲ್ಲ.
ಇನ್ನು 1-2 ಟೇಬಲ್ ಸ್ಪೂನಷ್ಟು ಕಟ್ ಮಾಡಿರುವಂತಹ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ.
ಇದು ತೀರಾ ತೆಳುವಾಗೂ ಇರಬಾರ್ದು, ತೀರಾ ಗಟ್ಟಿನೂ ಇರಬಾರ್ದು, ಅನ್ನಕ್ಕೆ ಕಲ್ಸ್ಕೊಂಡು ತಿನ್ನೋ ರೀತಿ ಇರಬೇಕು.
ಮಿಕ್ಸ್ ಮಾಡಿಬಿಟ್ಟು ಇನ್ನು 1 ನಿಮಿಷ ಕುದಿಸಿದ್ರೆ ಸಾಕು ಇದು. ಫ್ರೆಂಡ್ಸ್, ಈಗ ಇದಾಗಿದೆ. ಸ್ಟವ್ನ ಆಫ್ ಮಾಡ್ಕೊಂಡ್ಬಿಡೋಣ. ಹವಾ
ಅಡುಗೆ ಮುಗೀತು.
ಸೊ ಗೆಸ್ಟ್ಗಳು ಬಂದಮೇಲೆ ಸರ್ವ್ ಮಾಡ್ತೀನಿ.
ಫ್ರೆಂಡ್ಸ್, ಇನ್ನೇನು ಮನೆಗೆ ಗೆಸ್ಟ್ ಬಂದಿದ್ದಾರೆ. ನಾನು ಸರ್ವ್ ಮಾಡಲಿಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ನನಗೆ ಧೀರು ಹೆಲ್ಪ್ ಮಾಡ್ತಾ ಇದ್ದಾನೆ. ಅಲ್ಲಿ ಪ್ಲೇಟ್ ಇದೆ, ಲೋಟ ಇದೆ ಕೊಡು ಅಂದರೆ ತಕ್ಕೊಡ್ತಾನೆ ಈಗ ಅವನು. ನೋಡಿ, ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾ ಇದೆಲ್ಲ, ತುಂಬಾ ರುಚಿಯಾಗಿತ್ತು ಮಾತ್ರ. ಬಂದಿರೋರಿಗೆ ನಾನು ಮಾಡಿರೋ ಅಡುಗೆ ತುಂಬಾ ಇಷ್ಟ ಆಯಿತು. ಇವರಿಬ್ಬರು ನಮ್ಮ ರಾಜು ಫ್ರೆಂಡ್ಸು. ಫಸ್ಟು ಹುಬ್ಳಿಯಲ್ಲಿದ್ದರಂತೆ, ಅದಾದಮೇಲೆ ಅವರು ರಾಣಿಬೆನ್ನೂರಲ್ಲಿದ್ದಾರಂತೆ.
ಹ್ಞೂ. ನಿಮಗೆ ಬ್ರೋ?
ಸೂಪರ್ ಊಟ, ತುಂಬ ಇಷ್ಟ ಆಯಿತು.
ಹ್ಞೂ.
Thank you.
Sharon Paakashaale.
ಇನ್ನು ಅವ್ರು ಬರೋದು ಸ್ವಲ್ಪ ಲೇಟ್ ಆಗಿತ್ತು. ಅಷ್ಟರಲ್ಲಿ ಧೀರುಗೆ ಚಿನ್ನಿಮಗೆ ಊಟ ಮಾಡಿಸಿದ್ದೆ. ನಮ್ಮಿಬ್ಬರಲ್ಲಿ ಯಾರಾದರೂ ಒಬ್ಬರು ನಮ್ಮ ಮಕ್ಕಳು ನೋಡ್ಕೋಬೇಕು, ಇನ್ನೊಬ್ರು ಊಟ ಮಾಡಬೇಕು.
ಫ್ರೆಂಡ್ಸ್, ನೀವು ಕೂಡ ಅಮೃತ್ ನೋನಿ ಗ್ಯಾಸ್ಟ್ರಿನ್ ಲಿಕ್ವಿಡ್ನ ತಗೊಳ್ಬೇಕು ಅಂದ್ಕೊಂಡ್ರೆ ಡಿಸ್ಕ್ರಿಪ್ಷನಲ್ಲಿ ನಾನು ಎಲ್ಲ ಡೀಟೇಲ್ಸ್ ಕೊಟ್ಟಿರ್ತೀನಿ. ಸೊ ಆರ್ಡ್ರ್ ಮಾಡಿಕೊಂಡು ತಗೊಳ್ಳಿ. ಆ್ಯಂಡ್ ಇವತ್ತಿನ ವಿಡಿಯೋ ಅಂತೂ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇದು ನಮ್ಮ ನೈಟ್ ಫುಡ್ ವ್ಲಾಗ್ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತಾ ಇದ್ದೀನಿ. ಗೆಸ್ಟ್ ಬಂದಿದ್ರಲ್ವ, ಅವರೆಲ್ಲರಿಗೂ ತುಂಬಾ ಇಷ್ಟ ಆಯಿತು. ಸೊ ನೀವು ಕೂಡ ಈ Recipe ನ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಇನ್ನೂ ಇದೇ ರೀತಿಯಾಗಿ ಒಳ್ಳೆ ಒಳ್ಳೆ ಫುಡ್ ವ್ಲಾಗ್ಸ್ ಬರ್ತಾನೆ ಇರುತ್ತೆ, ಮಿಸ್ ಮಾಡದೆ ಚೆಕ್ ಮಾಡಿ. ಈ ರೆಸಿಪಿಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.